ನಮಸ್ಕಾರ ಸ್ನೇಹಿತರೆ. ಇವತ್ತು ಸಿನಿಮಾ ರಂಗದ ಒಂದು ಸ್ವಾರಸ್ಯಕರವಾದಂಥ ಘಟನೆಯನ್ನು ನಿಮಗೆ ತೆಗೆದುಕೊಂಡು ಬಂದಿದ್ದೇನೆ ಸ್ನೇಹಿತರೆ. ಈ ವಿಡಿಯೋ ಪೂರ್ಣವಾಗಿ ನೋಡಿದರೆ ಆ ಸ್ವಾರಸ್ಯಕರವಾದ ಘಟನೆ ನಿಮಗೂ ತುಂಬ ಸಂತೋಷವನ್ನು ಕೊಡುತ್ತೆ ಅಂತ ನಾನು ನಂಬಿದ್ದೇನೆ. ಇಲ್ಲಿ ಏನಾಗುತ್ತೆ ಅಂದರೆ, Dr.Rajkumar ಅವರ ಕಸ್ತೂರಿ ನಿವಾಸ ಈ ಚಿತ್ರದಲ್ಲಿ ಒಂದು ಹಾಡು ಬರುತ್ತೆ. ಆಡಿಸಿ ನೋಡು ಬೀಳಿಸಿ ನೋಡು ಉರುಳಿ ಹೋಗದು, ಯಾರೇ ಬರಲಿ ಎಂದಿಗೂ ಸೋತು ತಲೆಯ ಬಾಗದು, ಎಂದಿಗೂ ನಾನು ಹೀಗೆ ಇರುವೆ ಎಂದು ನಗುವುದು, ಹೀಗೆ ನಗುತ್ತಲಿರುವುದು, ಮೈಯನ್ನು ಹಿಂಡಿ ನೊಂದರು ಕೊಬ್ಬು ಸಿಹಿಯ ಕೊಡುವುದು, ತೇಯುತ್ತಲಿದ್ದರು ಗಂಧದ ಪರಿಮಳ ತುಂಬಿ ಬರುವುದು, ತಾನೇ ಉರಿದರು ದೀಪವು ಮನೆಗೆ ಬೆಳಕ ತರುವುದು, ದೀಪ ಬೆಳಕ ತರುವುದು. ತುಂಬ ಸುಂದರವಾದಂಥ ಹಾಡಲ್ವ ಸ್ನೇಹಿತರೆ? ನೋಡಿ ಸ್ನೇಹಿತರೆ, ಈ ಹಾಡಿನ ಹಿಂದೆ ಏನು ಘಟನೆ ನಡೆದಿತ್ತೋ ಆ ಘಟನೆಯನ್ನು ಸಂಪೂರ್ಣವಾಗಿ ಹಿಂದಿನ ವಿಡಿಯೋಗಳಲ್ಲಿ ನಿಮ್ಮ ಜೊತೆ ಹಂಚಿಕೊಂಡಿದ್ದೇನೆ. ಆ ಹಾಡು ಯಾಕೆ ಬಂತು, ಆ ಹಾಡಿಗೆ ಮೂಲ ಕಾರಣವಾದಂತಹ ಗೊಂಬೆ ಕಥೆ ಏನು, ಈ ಸಂಪೂರ್ಣ ಕಥೆಯನ್ನು ನಾನು ಹಂಚಿಕೊಂಡಿದ್ದೇನೆ. ಅದೇ ರೀತಿ Shivaraj kumar ಅವರ Janumada jodi ಚಿತ್ರದಲ್ಲೂ ಕೂಡ ಇಂಥದೇ ಒಂದು ಸಂದರ್ಭ ನಡೆಯುತ್ತೆ. ಆ ಸಂದರ್ಭದಿಂದಾಗಿಯೇ ಇಬ್ಬರು ಮಹಾನ್ ಕಲಾವಿದರು Kannada ಸಿನಿಮಾ ರಂಗಕ್ಕೆ ಪರಿಚಯವಾಗ್ತಾರೆ. ಅದನ್ನು ಹೇಳಿದ್ರೆ ನೀವು ನಂಬ್ತೀರಾ ಸ್ನೇಹಿತರೆ? ಹೌದು, ಆ ಮಹಾನ್ ಕಲಾವಿದರು ಬೇರೆ ಯಾರೂ ಅಲ್ಲ, ಒಬ್ಬರು Mandya Ramesh, ಇನ್ನೊಬ್ಬರು Arun sagar. ಈ ಮಹಾನ್ ಕಲಾವಿದರು ಪರಿಚಯ ಮಾಡಿಕೊಟ್ಟದ್ದೇ ಇಂತಹ ಒಂದು ಅಮೋಘವಾದಂತಹ ಘಟನೆಯಿಂದ. ಹಾಗಾದರೆ ಆ ಘಟನೆ ಏನು, ಈ ಕಲಾವಿದರನ್ನ ಪರಿಚಯ ಮಾಡಲೇಬೇಕಾದಂತಹ ಸಂದರ್ಭ ಅಲ್ಲಿ ಉಂಟಾದಂತಹ ಕ್ರಿಟಿಕಲ್ ಕಂಡೀಷನ್ ಏನು, ಈ ಸಂಪೂರ್ಣ ವಿವರವನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಸ್ನೇಹಿತರೆ. Janumada jodi ಚಿತ್ರದಲ್ಲಿ ಮೊಟ್ಟ ಮೊದಲ ಕಥೆ ಹೇಗಿತ್ತು ಅಂದರೆ, Shivaraj kumar ಅವರ ಪಾತ್ರಕ್ಕೆ ಒಬ್ಬ ಗೆಳೆಯ ಇರ್ತಾರೆ. ಈ ಗೆಳೆಯ ಅತಿ ಮುಖ್ಯವಾದಂತಹ ಪಾತ್ರ. ಈ ಗೆಳೆಯನಿಂದಾಗಿಯೇ ನಾಯಕ ಮತ್ತು ನಾಯಕಿಯರ ಭೇಟಿಯಾಗುತ್ತೆ, ಅವರ ಮಧ್ಯೆ ಪ್ರೇಮ ಅಂಕುರವಾಗುತ್ತೆ, ಅದು ದೊಡ್ಡದಾಗಿ ಬೆಳೆಯುತ್ತೆ. ಈ ಸ್ನೇಹಿತ ಏನಿರ್ತಾನಲ್ಲ, ಇವರೊಬ್ಬರ ಮಧ್ಯದಲ್ಲಿ ಒಂದು ಕೊಂಡಿಯಾಗಿ ಕೆಲಸ ಮಾಡುವಂತಹ ಕಥೆ ಅದರಲ್ಲಿ ಮೊದಲು ಬರೆದಿರುತ್ತೆ. ಹೀಗೆ ಕಥೆ ಇದ್ದಾಗ Mysore ಇನಲ್ಲಿ ಈ ಚಿತ್ರದ ಚಿತ್ರೀಕರಣ ಶುರುವಾಗುತ್ತೆ. ಚಿತ್ರೀಕರಣಕ್ಕೆ ಹೋದಾಗ ಆ ನಿರ್ದೇಶಕರಾದಂತಹ ನಾಗಾಭರಣವರಿಗೆ ಒಂದು ಸಂಶಯ ಕಾಡಲಿಕ್ಕೆ ಶುರುವಾಗುತ್ತೆ. ಈ ಇಬ್ಬರ ಮಧ್ಯದಲ್ಲಿ ಈ ಪಾತ್ರ ಬಹಳ ಮುಖ್ಯವಾದಂತಹ ಪಾತ್ರ. ಈ ಪಾತ್ರ ಒಂದೇ ಇದ್ದರೆ ಸಿನಿಮಾದಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಆಗಿಬಿಡುತ್ತೇನೋ, ಆದ್ದರಿಂದ ಆ ಒಂದು ಪಾತ್ರದ ಬದಲಾಗಿ ಮೂರು ಪಾತ್ರಗಳನ್ನು ಅದರಲ್ಲಿ ಸೇರಿಸಿದರೆ ಸ್ವಲ್ಪ ಹಾಸ್ಯವನ್ನು, ಸ್ವಲ್ಪ ನವರಸಗಳನ್ನು ಅದರಲ್ಲಿ ಸೇರಿಸಿ ಸಿನಿಮಾವನ್ನು ಇನ್ನೂ ಇಂಟ್ರೆಸ್ಟಿಂಗ್ ಆಗಿ ಮಾಡಬಹುದೇನೋ ಅನ್ನುವಂತಹ ಒಂದು ಕಲ್ಪನೆ ನಾಗಾಭರಣವರಿಗೆ ಉಂಟಾಗುತ್ತೆ. ಈ ಇಬ್ಬರ ಸ್ನೇಹ, ಇಬ್ಬರ ನಾಯಕ ನಾಯಕಿಯರ ಮಧ್ಯದಲ್ಲಿ ಏನು ಕೆಲಸವನ್ನು ಮಾಡ್ತಾ ಇರ್ತಾನೆ, ಏನು ಕೊಂಡಿಯಾಗಿ ಕೆಲಸ ಮಾಡ್ತಿರ್ತಾನೆ, ಆ ವ್ಯಕ್ತಿ, ಆ ಸ್ನೇಹಿತನ ಪಾತ್ರದಲ್ಲಿ ಹೊನ್ನವಳ್ಳಿ ಕೃಷ್ಣವರು ನಟಿಸೋದು ಅನ್ನೋದು ತೀರ್ಮಾನ ಆಗಿರುತ್ತೆ. ಹೊನ್ನವಳ್ಳಿ ಕೃಷ್ಣವರು ಸಹಿತವಾಗಿ ಇಡೀ ಚಿತ್ರತಂಡ Mysore ಹೋಗಿ ಇಳಿದಿರುತ್ತೆ. ಈಗ ಇನ್ನೇನು ಚಿತ್ರದ ಶೂಟಿಂಗನ್ನು ಶುರು ಮಾಡಬೇಕು ಅಂತಹ ಸಂದರ್ಭದಲ್ಲಿ ನಿರ್ದೇಶಕರಾದಂತಹ ನಾಗಾಭರಣವರಿಗೆ ಈ ವಿಚಾರ ಕಾಡ್ಲಿಕ್ಕೆ ಶುರು ಮಾಡುತ್ತೆ. ಆಗ ಅವ್ರು ಹೇಳ್ತಾರೆ, ಹಾಗಾದರೆ ಇನ್ನೂ ಮೂರು ಜನರು ಹುಡುಕಿಬಿಡೋಣ ಅನ್ನುವಂಥ ವಿಚಾರ ಹೇಳ್ತಿರುವಾಗಲೇ ಮತ್ತೊಂದು ಸಮಸ್ಯೆ ಎದುರಾಗಿರುತ್ತೆ. ಏನಪ್ಪಾ ಅಂದರೆ, ಆ ಸಂದರ್ಭಗಳನ್ನು ಚಿತ್ರೀಕರಿಸುವಾಗ ಆ ಚಿತ್ರೀಕರಣಕ್ಕೆ ಅನುಕೂಲವಾಗಲಿ ಅಂತ ಹೇಳಿ ಒಂದು ಹಂಸಾಳೆ ಸಂಗೀತವನ್ನು ಅದರಲ್ಲಿ ಬರೆದಿರ್ತಾರೆ. ಹಾಗಾದರೆ ಈ ನಾಯಕನ ಸ್ನೇಹಿತರಾದಂತಹ ಮೂರು ಜನ ಏನು ಸೆಲೆಕ್ಟ್ ಮಾಡ್ಕೊಂಡು ಮಾಡಿರ್ತಾರೆ, ಆ ವ್ಯಕ್ತಿಗಳು ಕೂಡ ಆ ಕಂಸಾಳೆ ಹಾಡಿನಲ್ಲಿ ನೃತ್ಯವನ್ನು ಮಾಡಬೇಕಾಗಿರುತ್ತೆ. ಈಗ ಬಂದಂತಹ ಸಮಸ್ಯೆ ಏನಂದರೆ, ಕಂಸಾಳೆ ನೃತ್ಯ ಗೊತ್ತಿರುವಂತಹ ಸ್ನೇಹಿತರೇ ಅಲ್ಲಿ ಆಗಬೇಕು. ಯಾಕಂದರೆ Shivaraj kumar ಅವ್ರಿಗೆ ಕಂಸಾಳೆ ನೃತ್ಯ ಗೊತ್ತಿರಲ್ಲ. ಹೀಗಾಗಿ ಅವ್ರ ಜೊತೆ ಡ್ಯಾನ್ಸ್ ಮಾಡುವಂತಹ ವ್ಯಕ್ತಿಗಳಿಗಾದರೂ ಕಂಸಾಳೆ ನೃತ್ಯ ಗೊತ್ತಿತ್ತು ಅಂದರೆ Shivaraj kumar ಅವರನ್ನ ಮೇಕಪ್ ಮಾಡ್ಬೋದು ಅಲ್ಲಿ. ಆ ದೃಷ್ಟಿಯಿಂದ ಕಂಸಾಳೆ ನೃತ್ಯ ಬೇಕಾದಂತಹ ವ್ಯಕ್ತಿಗಳನ್ನು ಈಗೆಲ್ಲ ಹುಡುಕೋದು. ಅಂತಹ ಕ್ರಿಟಿಕಲ್ ಸಂದರ್ಭದಲ್ಲಿ ಇನ್ನೇನು ಚಿತ್ರದ ಶೂಟಿಂಗ್ ಆಗಬೇಕು, ಎಲ್ಲವೂ ಸೆಟ್ ಆಗಿಬಿಟ್ಟಿದೆ. ಇಂತಹ ಒಂದು ಸಂದರ್ಭದಲ್ಲಿ ಅಲ್ಲಿ ಕಂಸಾಳೆ ನೃತ್ಯವನ್ನು ಬಲ್ಲಂಥವ್ರು ಯಾರೂ ಇಲ್ಲ, ಬೇರೆ ಕಡೆಯಿಂದ ಕರ್ಕೊಂಡ್ಬರ್ಲಿಕ್ಕೆ ಈಗ ವೇಳೆ ಇಲ್ಲ, ಏನು ಮಾಡೋದಪ್ಪ ಅನ್ನುವಂತಹ ಸಮಸ್ಯೆಯಲ್ಲಿ ಇಡೀ ಚಿತ್ರತಂಡ ಕೂಡುತ್ತೆ. ಎಲ್ರಿಗೂ ಸರಿ ಅನಿಸುತ್ತೆ, ಅಲ್ಲಿ ಮೂರು ಜನ ನಾಯಕರಿರೋದು, ಸ್ನೇಹಿತರಿರೋದು ಒಳ್ಳೆಯದು ಅನ್ನುವಂಥ ಭಾವನೆ ಎಲ್ರಿಗೂ ಇರುತ್ತೆ. ಆದರೆ ಆ ಸ್ನೇಹಿತರನ್ನು ಹುಡುಕೋದು ಹೇಗೆ? ಹೀಗಿರುವಾಗ ಆ ಗುಂಪಿನಲ್ಲಿದ್ದಂತಹ ಒಬ್ಬ ವ್ಯಕ್ತಿ ಒಂದು ವಿಚಾರವನ್ನು ಹೇಳ್ತಾನೆ. ನೋಡಿ, Rangayana ದ ನಾಯಕರಿಗೆ ಎಲ್ರಿಗೂ ಹೆಚ್ಚು ಕಡಿಮೆ ಕಂಸಾಳೆ ನೃತ್ಯ ಗೊತ್ತಿದೆ, ಆದ್ದರಿಂದ ಅವ್ರನ್ನೇನಾದರೂ ಕರ್ಕೊಂಬಂದರೆ ಇಲ್ಲಿ ಸಹಾಯ ಆಗ್ಬೋದೇನೋ ಅನ್ನುವಂಥ ಒಂದು ತನ್ನ ಕಲ್ಪನೆಯನ್ನು ಆ ಚಿತ್ರತಂಡದ ಎದುರಿಗೆ ಅವ್ರು ಇಡ್ತಾರೆ. ಇದು ನಾಗಾಭರಣವ್ರಿಗೂ ಸರಿ ಅನಿಸುತ್ತೆ, ಹೌದಲ್ಲ, ಅಲ್ಲಿ ಕಂಸಾಳೆ ನೃತ್ಯ ಟ್ರೈನಿಂಗ್ ತೊಗೊಂಡಂತಹ ವ್ಯಕ್ತಿಗಳೇ ಇರ್ತಾರೆ, ಅವರೇ ಬಂದ್ಬಿಟ್ರೆ ನಾವು ಶೂಟಿಂಗಿಗೆ ಈ ಸಂದರ್ಭದಲ್ಲಿ, ಕ್ರಿಟಿಕಲ್ ಸಂದರ್ಭದಲ್ಲಿ ಅದನ್ನು ಪ್ರಾಕ್ಟೀಸ್ ಮಾಡಿ ಅವ್ರಿಗೆ ಕಲಿಸಿ ಪ್ರಾಕ್ಟೀಸ್ ಮಾಡಿ ಆನಂತರ ಶೂಟಿಂಗ್ ಮಾಡೋಷ್ಟು ಟೈಮಿಗಿಲ್ಲ, ಅವ್ರನ್ನೇ ಕರ್ಕೊಂಬಂದು ಚಿತ್ರ ಶೂಟಿಂಗ್ ಭಾಳ ಈಸಿ ಆಗಿಬಿಡುತ್ತೆ ಮತ್ತು ನ್ಯಾಚುರಲ್ ಆಗಿ ಬರುವಂಥ ಚಾನ್ಸಸ್ಸು ಇರುತ್ತೆ ಅಂತ ವಿಚಾರ ಮಾಡಿದಾಗ ಮತ್ತೊಂದು ಸಮಸ್ಯೆ ಏನು ಬರುತ್ತೆ ಅಂದರೆ, ಆ Rangayana ದ ನಟರನ್ನು ಈ ಚಿತ್ರ ಶೂಟಿಂಗಿಗೆ ಕಳಿಸ್ಕೊಡ್ಬೇಕಲ್ಲ, ಅವ್ರು ಕಳಿಸ್ಕೊಡ್ಲಿಲ್ಲ ಅಂದರೆ ಏನು ಮಾಡೋದಪ್ಪ ಅನ್ನುವಂಥ ವಿಚಾರ ತಲೆಗೆ ಬರೋಕ್ಕೆ ಶುರು ಆಗುತ್ತೆ. ಈಗ ಎಲ್ರಿಗೂ ತಲೆ ಕೊರೆಯೋಕೆ ಶುರು ಆಗುತ್ತೆ. ಹಾಗಾದ್ರೆ Rangayana ಕ್ಕೆ ನಾವು ಕೇಳಲಿಕ್ಕೆ ಹೋದಾಗ ಅವರು ಎರಡು ಮಾತಿಲ್ಲದೆ ಕಳಿಸ್ಕೊಡುವಂತಹ ಒಂದು ಸಂದರ್ಭವನ್ನು ನಾವು ಅಲ್ಲಿ ಸಿಚುವೇಶನನ್ನು, ಒಂದು ಸಂದರ್ಭವನ್ನು ನಾವು ಕ್ರಿಯೇಟ್ ಮಾಡ್ಬೇಕಾದ್ರೆ ಏನು ಮಾಡೋದಪ್ಪ ಅನ್ನುವಂಥ ವಿಚಾರದಲ್ಲಿದ್ದಾಗ ಅದರಲ್ಲೇ ಮತ್ತೊಬ್ಬರಿಗೊಂದು ವಿಚಾರ ಬರುತ್ತೆ, Parvatamma ನವ್ರ ಪತ್ರವನ್ನೇನಾದರೂ ನಾವು ತೆಗೆದುಕೊಂಡು ಹೋದರೆ ಬಹುತೇಕ Rangayana ದಲ್ಲಿ ಅದಕ್ಕೆ ಇಲ್ಲ ಅಂತ ಹೇಳೋದಿಲ್ಲ, ಕಳಿಸ್ಕೊಡ್ತಾರೆ ಅನ್ನುವಂತಹ ಸಂಶಯ ಬಂದಾಗ, ಅಂಥ ವಿಚಾರ ಬಂದಾಗ ಎಲ್ಲರೂ ಹೌದು ಅಂತಾರೆ. ಕೂಡಲೇ ಏನು ಮಾಡ್ತಾರೆ, ಮತ್ತೆ ಬೆಂಗಳೂರಿಗೆ ಬಂದು Parvatamma ನವ್ರನ್ನ ಭೇಟಿಯಾಗಿ Parvatamma ನವ್ರ ಕಡೆಯಿಂದ ಒಂದು ಲೆಟರನ್ನು ತೆಗೆದುಕೊಳ್ತಾರೆ. ತೆಗೆದುಕೊಂಡು ಒಂದು ನಾಲ್ಕೈದು ಜನ ಚಿತ್ರತಂಡದ ನಿರ್ದೇಶಕರು ಮತ್ತು ನಿರ್ಮಾಪಕರು ಸೇರಿ ಒಂದು ಇಬ್ಬರು ಮೂರು ಜನ ಸೇರಿಕೊಂಡು ಈಗ Rangayana ದವ್ರನ್ನ ಭೇಟಿ ಆಗಲಿಕ್ಕೆ ಹೋಗ್ತಾರೆ. ಸರಿ, ಎಲ್ಲರೂ ಸೇರಿ Rangayana ಕ್ಕೆ ಬಂದರು. ಈಗ ಅವರಿದ್ದಲ್ಲೇ ಬಂದರು. ಅವ್ರು ಹೇಳಿದ್ರು, ನೋಡಿ ನಾವೊಂದು ಚಿತ್ರವನ್ನು ನಿರ್ಮಾಣ ಮಾಡ್ತಾಯಿದ್ವಿ, ಅದರಲ್ಲಿ ನಾಯಕನ ಸ್ನೇಹಿತರಾಗಲಿಕ್ಕೆ ಮೂರು ಜನ ನಮಗೆ ಕಂಸಾಳೆ ನೃತ್ಯವನ್ನು ಗೊತ್ತಿದ್ದವ್ರು ಬೇಕು, ಆದ್ದರಿಂದ ನಿಮ್ಮ ನಟರಲ್ಲಿ ಸುಮಾರು ಇಷ್ಟು ವಯಸ್ಸಿನವರು, ನಾಯಕ ನಟನಿಗೆ ಹೊಂದುವಂತಹ ವಯಸ್ಸಿನಲ್ಲಿದ್ದಂತಹ ವ್ಯಕ್ತಿಗಳ ಮೂರು ಜನ ಕಂಸಾಳೆ ನೃತ್ಯವನ್ನು ಸರಿಯಾಗಿ ಬಲ್ಲಂಥವ್ರನ್ನ ಕಳಿಸ್ಕೊಟ್ರೆ ನಮಗೆ ಅನುಕೂಲ ಆಗುತ್ತೆ ಅಂತ ರಿಕ್ವೆಸ್ಟ್ ಮಾಡ್ತಾರೆ. ಅಲ್ಲಿ ಮತ್ತೊಂದು ಸಮಸ್ಯೆ ಎದುರಾಗುತ್ತೆ. ಏನಪ್ಪ ಅಂದರೆ, ಈ ಹಿಂದೆ ಏನಾಗಿರುತ್ತೆ ಅಂದರೆ, ಒಂದು ಚಿತ್ರದ ನಿರ್ಮಾಣಕ್ಕಾಗಿ, ಚಿತ್ರದ ಚಿತ್ರೀಕರಣಕ್ಕಾಗಿ ಈ Rangayana ದ ಒಂದಿಬ್ಬರು ಮೂರು ನಟರನ್ನು ತೆಗೆದುಕೊಂಡು ಹೋಗಿ ಆ ಚಿತ್ರೀಕರಣದಲ್ಲಿ ಭಾಗವಹಿಸಿದ ನಂತರ ಆ ಚಿತ್ರ ರಿಲೀಸ್ ಆದಮೇಲೆ ಗೊತ್ತಾಗುತ್ತೆ, ಅದರಲ್ಲಿ ನಗಣ್ಯವಾದಂತಹ ಪಾತ್ರದಲ್ಲಿ Rangayana ದ ನಟರನ್ನು ಉಳಿಸ್ಕೊಂಡಿರ್ತಾರೆ. ಹಾಗಾಗಿ Rangayana ದ ನಟರಿಗೆ ಅಪಮಾನ ಮಾಡಿದ್ರೆ ಅನ್ನುವಂಥ ಒಂದು ಭಾವನೆ ಆ Rangayana ದ ಎಲ್ಲ ನಟರಿಗೂ ಕಂಡು ಬಂದಿರುತ್ತೆ. ಹಾಗಾಗಿ ಆ Rangayana ದ ನಿರ್ದೇಶಕರಾದಂತಹ ಬಸವಲಿಂಗಯ್ಯನವರು ಅವ್ರು ಹೇಳ್ತಾರೆ, ನೋಡಿ ಹಿಂದೆ ಒಂದು ಚಿತ್ರೀಕರಣಕ್ಕೆ ನಾವು ನಮ್ಮ ನಟರನ್ನ ಕಳಿಸ್ಕೊಟ್ಟು ಅದರಿಂದ ತುಂಬ ಅಪಮಾನಗೊಂಡಿದ್ದೇವೆ, ನಗಣ್ಯವಾದಂಥ ಪಾತ್ರದಲ್ಲಿ ಅವ್ರನ್ನ ದುಡಿಸ್ಕೊಂಡು ಕೈ ಬಿಟ್ಟುಬಿಟ್ಟಿದ್ದಾರೆ, ಹೀಗಾಗಿ ಚಿತ್ರೀಕರಣಕ್ಕೆ ನಾವು ನಟರನ್ನ ಕಳಿಸ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬಿಡ್ತಾರೆ. ಈಗ ಎಲ್ಲರೂ ತಲೆ ಮೇಲೆ ಕೈ ತುಂಬಿಡ್ತಾರೆ, ಏನಪ್ಪ ಮಾಡೋದು ಇವಾಗ, ಸಮಸ್ಯೆಗಳು ಬರ್ತಾವಂದ್ರೆ ಒಂದರಿಂದ ಒಂದು ಒಂದರಿಂದ ಒಂದು ಸಮಸ್ಯೆ ಬರ್ತಾ ಇರ್ಲಿಕ್ಕೆ ಇದೇ ಸಾಕ್ಷಿ ಸ್ನೇಹಿತರೆ, ಏನಪ್ಪ ಮಾಡೋದೀಗ ಅಂತ ಮತ್ತೆ ವಿಚಾರ ಬೀಳ್ತಾರೆ. ಅಲ್ಲಿ ಮತ್ತೊಬ್ಬರಿಗೆ ಐಡಿಯಾ ಬರುತ್ತೆ, ಇಲ್ಲ ಈ ನಮ್ಮ ಚಿತ್ರದಲ್ಲಿ ಅವ್ರು ಮಾಡ್ತಿರುವಂತಹ ಪಾತ್ರಗಳು ನಗಣ್ಯ ಪಾತ್ರಗಳಲ್ಲ, ನಾಯಕ ನಟನ ಸರಿಯಾಗಿ ಅವನ ಸ್ನೇಹಿತರಾಗಿ ಚಿತ್ರದ ಮೊದಲಿಂದ ಕೊನೆಯವರೆಗೂ ಅವನ ಜೊತೆ ಇರುವಂತಹ ಪಾತ್ರಗಳು ಅನ್ನುವಂಥ ಒಂದು ಸತ್ಯವನ್ನು ಅವ್ರಿಗೆ ಹೇಳಿದರೆ ಅವರು ನಂಬೋದು ಅನ್ನುವಂಥ ಒಂದು ದೃಷ್ಟಿಯಿಂದ ಸಂಪೂರ್ಣವಾದ ವಿವರಣೆ ಅವ್ರು ಹೇಳ್ತಾರೆ. ನೋಡಿ, ನಾವು ನಟಿಸ್ಲಿಕ್ಕೆ ಕಳೀತಿರುವಂತಹ ಪಾತ್ರಗಳು ಸಾಧಾರಣ ಪಾತ್ರಗಳಲ್ಲ, ಅವು ನಾಯಕ ಮತ್ತು ನಾಯಕಿಯ ಮಧ್ಯದಲ್ಲಿ ಕೊಂಡಿಯಾಗಿರುವಂತಹ ಅತಿ ಮುಖ್ಯವಾದಂತಹ ಪಾತ್ರಗಳು ಮತ್ತು ಈ ಪಾತ್ರಗಳಲ್ಲಿ ನಟಿಸಿದಂತಹ ನಾಯಕರು ನಟರು ಖಂಡಿತವಾಗಲೂ ಮುಂದೆ ಯಶಸ್ವಿಯನ್ನು ಪಡಿತಾರೆ, ಪ್ರಸಿದ್ಧಿಯನ್ನು ಪಡಿತಾರೆ. ಆದ್ದರಿಂದ ನೀವು ಯಾವುದೇ ಯೋಚನೆ ಮಾಡದೆ ಕಳಿಸ್ಕೊಡ್ರಿ, ಒಳ್ಳೆಯ ಪಾತ್ರಗಳನ್ನು ನಾವು ಅವ್ರಿಗೆ ಕೊಡ್ತೀವಿ ಅಂತ ಹೇಳ್ತಾರೆ. ಆದರೂ ಕೂಡ ಬಸವಲಿಂಗಯ್ಯನವರಿಗೆ ಇದು ನಂಬಿಕೆ ಬರೋದಿಲ್ಲ. ಇಲ್ಲಪ್ಪ, ಯಾಕೋ ನನಗೆ ಮನಸ್ಸು ಬರ್ತಾ ಇಲ್ಲ ಅಂತಂದು ಅರಮನಸ್ಸು ಮಾಡ್ಲಿಕ್ಕೆ ಶುರು ಮಾಡ್ತಾರೆ.
ಆವಾಗ ನಾಗಾಭರಣವರು Parvatamma ನವರಿಂದ ತಂದಂತಹ ಪತ್ರ ನೆನಪಾಗುತ್ತೆ ಅವ್ರಿಗೆ. ಅಲ್ಲಿವರೆಗೂ ಆ ಪತ್ರವನ್ನು ಕೊಟ್ಟಿರೋದೇ ಇಲ್ಲ, ಅವ್ರು ನೆನಪೇ ಇರೋದಿಲ್ಲ ಅವ್ರಿಗೆ. ಸರಿ, ಈಗ ನೆನಪಾಗುತ್ತೆ. ತಕ್ಷಣ ಆ ಪತ್ರವನ್ನು ತೆಗೆದು ಅವ್ರು ಕೊಡ್ತಾರೆ. ನೋಡಿ, ನಾವು ಸುಳ್ಳು ಹೇಳ್ತಾ ಇಲ್ಲ, Parvatamma ನವರೇ ನಿಮ್ಗೆ ಲೆಟರ್ ಕೊಟ್ಟಿದ್ದಾರೆ, Parvatamma ನವರು ಹಾಗೆಲ್ಲ ಸುಳ್ಳು ಹೇಳೋದಿಲ್ಲ, ನಟರ ಯೋಗ್ಯತೆ ಏನು ಅನ್ನೋದು Parvatamma ನವ್ರಿಗೆ ಚೆನ್ನಾಗಿ ಗೊತ್ತಿದೆ ಅನ್ನೋದು ನಿಮಗೂ ಗೊತ್ತು. ಹೀಗಾಗಿ ಯಾವ ನಟರನ್ನು ಅವರು ಅಪಮಾನ ಮಾಡುವಂತಹ ಸ್ಥಿತಿಯಲ್ಲಿ ಕರೆಸ್ಕೊಳ್ಳೋದಿಲ್ಲ. ನಿಮ್ಮಂತಹ ನಟರನ್ನು ಅವ್ರು ಕರೆಸ್ಕೊಳ್ಬೇಕಾದ್ರೆ ಅದಕ್ಕೊಂದು ವ್ಯಾಲ್ಯೂ ಇದ್ದು ಅದಕ್ಕೊಂದು ಬೆಲೆ ಕೊಡುವಂತಹ ಪಾತ್ರಗಳಿದ್ದಾಗ ಮಾತ್ರ ಅವ್ರು ಲೆಟರ್ ಕೊಡ್ಲಿಕ್ಕೆ ಸಾಧ್ಯ. ಹೀಗಾಗಿ ಅವ್ರು ಲೆಟರ್ನೇ ಕೊಟ್ಟಿದ್ದಾರೆ, ನೋಡಿ ಓದಿ ನೋಡಿ, ನಿಮಗೆ ಅರ್ಥ ಆಗುತ್ತೆ, ನಾವು ಹೇಳೋ ಸುಳ್ಳಲ್ಲ ಅನ್ನೋದು ಗೊತ್ತಾಗುತ್ತೆ ನಿಮಗೆ ಅಂತ ಹೇಳ್ತಾರೆ. ಆವಾಗ ಬಸವಲಿಂಗಯ್ಯನವರು ಯಾವಾಗ Parvatamma ನವರ ಪತ್ರವನ್ನು ಅವರು ಓದಿದರು, ಅವ್ರಿಗೂ ಸ್ವಲ್ಪ ನಂಬಿಕೆ ಬರಲಿಕ್ಕೆ ಶುರು ಆಗುತ್ತೆ. ಹಾಗಾದರೆ ರಾಜ್ಕುಮಾರರ ತಂಡದಲ್ಲಿ ಒಳ್ಳೆಯ ನಟರಿಗೆ ಅಪಮಾನ ಅಂತೂ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಒಳ್ಳೆಯ ಪಾತ್ರಗಳನ್ನೇ ಕೊಡ್ತಾರೆ ಹಾಗೂ ನಟನೆಯಲ್ಲೂ ಕೂಡ ಒಳ್ಳೆಯ ಅವಕಾಶ ಕೂಡ ಇರುವಂತಹ ನಟನೆಯನ್ನು ಕೊಡ್ತಾರೆ ಅನ್ನುವಂಥ ನಂಬಿಕೆ ಬರ್ಲಿಕ್ಕೆ ಶುರು ಆಗುತ್ತೆ. ಅವಾಗ ಹೇಳ್ತಾರೆ, ಸರಿ ಹಾಗಾದರೆ Parvatamma ನವರೇ ಹೇಳಿದಾದ್ಮೇಲೆ ಕರ್ಕೊಂಡು ಹೋಗ್ರಿ ಅಂತಂದು ಮೂರು ನಟರನ್ನ ಅವ್ರು ಕಳಿಸ್ಕೊಡ್ತಾರೆ. ಆ ಮೂರು ನಟರು ಯಾರು ಅಂದರೆ, ಮೊದಲು ನಾ ಹೇಳಿದಾಗೆ ಮೊದಲನೇವರು Mandya Ramesh, ಎರಡನೇದವರು Arun sagar ಹಾಗೂ ಮೂರನೇ ವ್ಯಕ್ತಿ ರಾಮು ಎನ್ನುವಂಥ ವ್ಯಕ್ತಿ. ಈ ಮೂರು ನಟರನ್ನ ಆ ಚಿತ್ರತಂಡದೊಂದಿಗೆ ಬಸವಲಿಂಗಯ್ಯನವರು ಕಳಿಸ್ಕೊಡ್ತಾರೆ. ನೋಡಿ ಸ್ನೇಹಿತರೆ, ಈ ಮೂರು ನಟರು ಜನುಮದ ಜೋಡಿಲಿ ಹೇಗೆ ನಟಿಸಿದ್ದಾರೆ, ಮುಂದೆ ಅಲ್ಲಿ ನಟಿಸಿದ ಮೇಲೆ ಅವರ ಭವಿಷ್ಯ ಏನಾಯಿತು, ಹೇಗೆ ಅವರು Kannada ಚಿತ್ರರಂಗದಲ್ಲಿ ಬೆಳೆದರು, ಇವತ್ತಿನವರೆಗೂ Mandya Ramesh ಹಾಗೂ Arun sagar ಎಷ್ಟು ಫೇಮಸ್ ಆಗಿದ್ದಾರೆ, ಅವರ ನಟನೆ ಬಗ್ಗೆ ಎಷ್ಟು ಪ್ರೇಕ್ಷಕರಿಗೆ ಗೌರವ ಇದೆ, ಈ ಎಲ್ಲವನ್ನು ನೀವು ನೋಡಿದಾಗ ಆ ಚಿತ್ರದಲ್ಲಿ Rangayana ದ ಬಸವಲಿಂಗಯ್ಯನವರು Parvatamma ನವ್ರನ್ನ ನಂಬಿ ಆ ನಟರನ್ನ ಏನು ಕಳಿಸ್ಕೊಟ್ರು, ಅದು ಸಾರ್ಥಕವಾಯಿತು ಅಂತ ಅನಿಸೋದಿಲ್ವ? ನೋಡಿ, ಯಾವುದೇ ಒಬ್ಬ ವ್ಯಕ್ತಿ ಮುಂದೆ ಬರಬೇಕಾದ್ರೆ ಮೊದಲನೇದು ಅವನಲ್ಲಿ ಪ್ರತಿಭೆ ಇರಬೇಕು, ಎರಡನೇದು ಅದೃಷ್ಟ ಇರಬೇಕು, ಮೂರನೇದು ಅವಕಾಶ ಇರಬೇಕು. ಈ ಮೂರು ಹೊಂದಿಕೆ ಆದಾಗ ಮಾತ್ರ ಒಬ್ಬ ನಟ ತನ್ನ ಯಶಸ್ಸನ್ನು ಗಳಿಸಲಿಕ್ಕೆ ಸಾಧ್ಯ. ಎಷ್ಟೋ ನಟರಿಗೆ ಪ್ರತಿಭೆ ಇರುತ್ತೆ, ಅವಕಾಶ ಇರಲ್ಲ, ಅದೃಷ್ಟನೂ ಇರಲ್ಲ. ಹಾಗಾಗಿ ಎಂಥ ಎಂಥ ಪ್ರತಿಭೆಗಳು ಯಶಸ್ಸನ್ನು ಗಳಿಸದೆ ಚಿತ್ರರಂಗಕ್ಕೆ ಬಂದು ಹಾಗೆ ಹೊಳ್ಳಿ ಹೋದಂತಹ ಅನೇಕ ನಟರನ್ನು ನಾವು ನೋಡ್ಬೋದು, ನಟ ನಟಿಯರನ್ನು ಕೂಡ ನಾವು ನೋಡ್ಬೋದು ಸ್ನೇಹಿತರೆ. ಆದರೆ Mandya Ramesh ಹಾಗೂ Arun sagar ಇವರ ವಿಷಯದಲ್ಲಿ ಹಾಗಾಗಲಿಲ್ಲ. ಅವರು ಯಶಸ್ಸನ್ನು ಗಳಿಸಿದರು ಮತ್ತು Kannada ಪ್ರೇಕ್ಷಕರಿಗೆ ಚಿರಪರಿಚಿತರಾಗುವಂತಹ ನಟರಾಗಿ ಮುಂದೆ ಬಂದರು. ಇದೇ ಪಾತ್ರಕ್ಕಾಗಿಯೇ ನಾಗಾಭರಣವರು ತುಂಬ ಕಷ್ಟಪಟ್ಟಿದ್ದಾರೆ. ಆ ಚಿತ್ರವನ್ನು ಬಹುತೇಕ ಎಲ್ಲರೂ ನೋಡಿರ್ಬೋದು. ಅದರಲ್ಲಿ ಈ ವ್ಯಕ್ತಿಗಳ ನಟನೆ ಹೇಗಿತ್ತು, ಅವರ ಸಂದರ್ಭಗಳು ಹೇಗಿತ್ತು, ಆ ಸಿನಿಮಾದಲ್ಲಿ ಅವರು ಎಷ್ಟು ಮಹತ್ವಪೂರ್ಣವಾದಂತಹ ಘಟ್ಟಗಳಲ್ಲಿ ನಟಿಸಿದ್ದಾರೆ ಅನ್ನುವಂಥ ಅಂಶ ನಿಮಗೆಲ್ಲ ಈಗ ಅರ್ಥ ಆಗಿರ್ಬೋದಲ್ಲ ಸ್ನೇಹಿತರೆ. ಮುಂದೆ ಬರುವಂತಹ ಒಳ್ಳೊಳ್ಳೆ ನಟರು ಏನು ನಟನೆ ಮಾಡಬೇಕು ಅನ್ನುವಂಥ ಭಾವನೆ ಇಟ್ಟುಕೊಂಡು Kannada ಚಿತ್ರರಂಗಕ್ಕೆ ಬರ್ತಾರೆ, ಅವ್ರಿಗೆ ಎಲ್ರಿಗೂ ಇದೇ ರೀತಿ ಯಶಸ್ಸು ಸಿಗಲಿ ಅನ್ನುವಂಥ ಒಂದು ಆಶಾಭಾವನೆಯಿಂದ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ನಮಸ್ಕಾರ.
Like I'm losing my mind. Is everybody in the world blind? Please, Lord, give